ANMR ನ್ಯೂಸ್ಗೆ ಸ್ವಾಗತ.
ಕಸ್ಬಾ ಹೋಬಳಿಯಲ್ಲಿ ಸುಮಾರು ಗ್ರಾಮಗಳಲ್ಲಿ ವಿವಿಧ ಅಭಿವೃದ್ಧಿ ಕಾಮಗಾರಿಗಳಿಗೆ ಪ್ರಾರಂಭ, ಕೆಲವು ಅಭಿವೃದ್ಧಿ ಕಾಮಗಾರಿಗಳನ್ನು ಉದ್ಘಾಟನೆ ಮಾಡ್ತಕ್ಕಂಥ ಒಂದು ಕೆಲಸವನ್ನು ಇವತ್ತು ಮಾಡಿದ್ದೀವಿ. ಸುಮಾರು 13 ಕೋಟಿ 35 ಲಕ್ಷ. ಇವತ್ತು ಮುಖ್ಯವಾಗಿ ಎರಡು ರಸ್ತೆಗಳು, ಪ್ರಮುಖ ರಸ್ತೆಗಳು. ಒಂದು ಕಲ್ಲಳ್ಳಿ ಮುನ್ನಗನಹಳ್ಳಿಯಿಂದ ಮುಂದೆ ಆಲಂಗಿರಿವರೆಗೂ ಹೋಗ್ತಕ್ಕಂಥ ರಸ್ತೆ 5 ಕೋಟಿ ರೂಪಾಯಿ ಮುಖ್ಯಮಂತ್ರಿಗಳ ವಿಶೇಷ ಅನುದಾನ. ಮತ್ತು ಮೈಲಾಂಡಹಳ್ಳಿ, ಇದು ನಮ್ಮ ಗಡದಾಸ್ನಹಳ್ಳಿಯಿಂದ ಸುಮಾರು 1.75 ಕಿಲೋಮೀಟ್ರು, ಮತ್ತು ಬಾಗೇಪಲ್ಲಿ ರಸ್ತೆಯಲ್ಲಿ ಸುಮಾರು 1.5 ಕಿಲೋಮೀಟ್ರು, ಸುಮಾರು 6 ಕೋಟಿಗಳಲ್ಲಿ ರಾಷ್ಟ್ರೀಯ ಹೆದ್ದಾರಿಯಿಂದ ನಾವು ಮಂಜೂರು ಮಾಡಿಸಿರ್ತಕ್ಕಂಥ ರಸ್ತೆ ಕಾಮಗಾರಿಗೆ ಚಾಲನೆ ಕೊಟ್ಟಿದ್ದೀವಿ. ಇನ್ನು ಉಳಿದಾಗೆ ಶಾಲಾ ಕಟ್ಟಡಗಳು, ವಿವೇಕ ಶಾಲಾ ಕಟ್ಟಡಗಳ ಪ್ರಾರಂಭ, ಅವು ಕಾಮಗಾರಿ ಪೂರ್ಣ ಆಗಿ ಅದನ್ನು ಲೋಕಾರ್ಪಣೆ ಮಾಡ್ತಕ್ಕಂಥ ಒಂದು ಕೆಲಸ. ಅದು ದಡ್ಗಂಜೂರು, ಆಮೇಲೆ ಪಣಚೌನಹಳ್ಳಿ ಮತ್ತು ದೊಡ್ಡಬೊಮ್ಮನಹಳ್ಳಿ, ಈ ರೀತಿ ಮೂರು ಗ್ರಾಮಗಳಲ್ಲಿ ಅದನ್ನು ಕಾಮಗಾರಿ ಮತ್ತು ಇದು ಸಿದ್ದಿಮಠ, ಈ ರೀತಿ ಈ ಗ್ರಾಮಗಳಲ್ಲಿ ಮಾಡ್ತಕ್ಕಂಥದ್ದು. ಮತ್ತು ಶುದ್ಧ ಕುಡಿಯೋ ನೀರಿನ ಘಟಕಗಳ ಉದ್ಘಾಟನೆ. ನಾವು ಸಿದ್ದಿಮಠದಲ್ಲಿ ಶುದ್ಧ ನೀರಿನ ಘಟಕ ಉದ್ಘಾಟನೆ ಹಾಗೂ ಗೊಲ್ಲಹಳ್ಳಿಯಲ್ಲಿ ಉದ್ಘಾಟನೆ ಮತ್ತು ಕಾಗತಿ ಇದು ರಾಂಪುರದಲ್ಲಿ ಉದ್ಘಾಟನೆ ಹಾಗೂ ಕಾಗತಿಯಲ್ಲಿ ತಾಲೂಕ್ ಪಂಚಾಯಿತಿ ಅನುದಾನದಲ್ಲಿ ಸುಮಾರು 20 ಲಕ್ಷಗಳಕ್ಕಿಂತ ಹೆಚ್ಚು ಅನುದಾನದಲ್ಲಿ ಗ್ರಂಥಾಲಯ ಕಟ್ಟಡವನ್ನು ಪ್ರಾರಂಭ ಮಾಡ್ತಕ್ಕಂಥ ಕೆಲಸ. ಈ ಹಲವಾರು ಕಾಮಗಾರಿಗಳಿಗೆ ಇವತ್ತು ಬೆಳಗಿಂದ ಇದುವರೆಗೂ ಆ ಕಾಮಗಾರಿಗಳ ಒಂದು ಪ್ರಾರಂಭ ಮತ್ತು ಶಂಕು ಏನು ಅದಕ್ಕೆ ಉದ್ಘಾಟನೆ ಮತ್ತು ಶಂಕುಸ್ಥಾಪನೆ ಮಾಡ್ತಕ್ಕಂಥ. ಕರಿಯಪ್ಪಲ್ಲಿಯಲ್ಲಿ ಅಂಗನವಾಡಿ ಒಂದು ಉದ್ಘಾಟನೆ ಇತ್ತು, ಅದನ್ನು ನೆರವೇರಿಸಿದ್ದೀವಿ. ಈ ರೀತಿ ಸುಮಾರು 13 ಕೋಟಿ 35 ಲಕ್ಷಕ್ಕೆ ಅಷ್ಟು ಅನುದಾನದಲ್ಲಿ ಇವತ್ತು ಈ ಕಾಮಗಾರಿ ಮಾಡಿದ್ದೀವಿ. ಸುಮಾರು ಎಲ್ಲ ಗ್ರಾಮಗಳಲ್ಲೂ ಹಲವಾರು ವಿಚಾರಗಳು, ಹಲವಾರು ಸಮಸ್ಯೆಗಳನ್ನು ಹೇಳಿದ್ದಾರೆ. ಅಧಿಕಾರಿಗಳು ಕೂಡ, ತಹಸೀಲ್ದಾರು, ಇಒ ಅವರು, ಇತರೆ PWD ಅಧಿಕಾರಿಗಳು ಮತ್ತು CDPO ಅವರು, ಎಲ್ಲ ಸಂಬಂಧಪಟ್ಟ ಅಧಿಕಾರಿಗಳೆಲ್ಲ ಇವತ್ತು ನಮ್ಮ ಜೊತೆ ಇದ್ದು ನಾವು ಬೆಳಗಿನಿಂದ ಈ ಕಾಮಗಾರಿಗಳನ್ನು ಪ್ರಾರಂಭ ಮಾಡ್ತಕ್ಕಂಥ ಕೆಲಸ ಮಾಡಿದ್ವಿ.